ನಮಸ್ಕಾರ. ಯಶಸ್ಸನ್ನ ಪಡಿಬೇಕಾದ್ರೆ ಅದು ಸುಮ್ಮನೆ ಬರ್ತೀವಿ. ಅದರ ಸಲುವಾಗಿ ನಾವು ಬಹಳಷ್ಟು ಕಳ್ಕೋಬೇಕಾಗ್ತದೆ ಮತ್ತು ಬಹಳಷ್ಟು ಕಲಿಬೇಕಾಗ್ತದೆ. ಅಂದಾಗ ಮಾತ್ರ ಯಶಸ್ಸು ನಮ್ದಾಗ್ತದ, ಇಲ್ಲಾಂದ್ರೆ ಬಹಳಷ್ಟು ಕಲ್ತು ಕಳ್ಕೊಂಡ ನಂತರನೇ ಯಶಸ್ಸಿನ ಫಲ ನಮ್ಮ ಕೈದಾಗ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ. ಮತ್ತು ಯಶಸ್ವಿ ವ್ಯಕ್ತಿಗಳು ಕೆಲವೊಂದು ಗುಣಗಳನ್ನ ತಮ್ಮದಾಗಿಸ್ಕೊಳ್ಬೇಕಾಗ್ತದೆ. ಆ ಗುಣಗಳು ಅವರ ಇದ್ರೂ ಮಾತ್ರ ಯಶಸ್ಸು ಅವ್ರ ಹಿಂದೆ ಬರ್ತದ, ಇಲ್ಲಂದ್ರೆ ಇಲ್ಲ. ಈ ಯಶಸ್ಸು ಅನ್ನೋದಕ್ಕೆ ಅದು ನಮ್ಮಲ್ಲಿ ನಾವು ಮಾಡಿ ಬಂದಂತ ಒಂದು ಪರಿವರ್ತನೆ. ಯಶಸ್ವಿ ವ್ಯಕ್ತಿಗಳು ಯಾರಾಗ್ತಾರಂದ್ರೆ, ಯಾರು ತಮ್ಮನ್ನು ತಾವು ಪರಿವರ್ತಿಸಿಕೊಂಡಾರಲ್ಲ ಅವರು ಯಶಸ್ವಿ ವ್ಯಕ್ತಿಗಳಾಗ್ತಾರೆ. ಯಾರು ತಮ್ಮನ್ನು ತಾವು ಪರಿವರ್ತಿಸ್ಕೊಳ್ಳದೆ ನಾ ಹಿಂಗೆ ಏನಂತಂದ್ರಲ್ಲ, ಅವ್ರು ಇದ್ದಲ್ಲೇ ಇರ್ತಾರೆ, ಯಶಸ್ವಿ ವ್ಯಕ್ತಿಗಳು ಆಗೋದಿಲ್ಲ ಅವರು. ಯಶಸ್ವಿ ವ್ಯಕ್ತಿಗಳಲ್ಲಿ ದುಡಿಯುವ ಒಂದು ಛಲ ಇರ್ತದೆ, ಮತ್ತೆ ಮತ್ತೆ ಪ್ರಯತ್ನ ಮಾಡುವ ಗುಣ ಅವರಲ್ಲಿ ಇರ್ತವೆ, ಆತ್ಮವಿಶ್ವಾಸ ಇರ್ತದ, ಧೈರ್ಯ ಇರ್ತದ, ತಮ್ಮ ಮೇಲೆ ತಮಗೆ ನಂಬಿಕೆ ಇರ್ತದ. ಇವು ಯಶಸ್ವಿ ವ್ಯಕ್ತಿಗಳ ಲಕ್ಷಣಗಳು. ಇನ್ನು ಯಾರು ಸೋಂಬೇರಿಗಳದಾರಲ್ಲ ಅವರಲ್ಲಿ ಕೂಡ ಕೆಲವೊಂದು ಲಕ್ಷಣ ಇರ್ತಾವ, ಅವರಲ್ಲಿ ಕೂಡ ಕೆಲವೊಂದು ಗುಣಗಳಿರ್ತಾವ. ಅವ್ರು ಏನಂತಿರ್ತಾರ ಅಂದ್ರೆ, ಅವ್ರ ಮಾತು ಮಾತಿಗೆ ನಾ ಯೋಗ್ಯನಲ್ಲ, ನನ್ನ ಟೈಮ್ ಸರಿ ಇಲ್ಲ, ನಮ್ಮ ಕುಟುಂಬದವರು ನನಗೇನು ಮಾಡಿಲ್ಲ, ನನ್ನ ಹಣೆ ಬರ ಚಲೋ ಇಲ್ಲ, ನನ್ನ ನಕ್ಷತ್ರ ಸರಿ ಇಲ್ಲ, ಹಂಗೆ ಕಾಲಹರಣ ಮಾಡ್ತಿರೋದು. ಮತ್ತು ಆ ಶಕುನ ಸರಿ ಇಲ್ಲ, ಈ ಶಕುನ ಸರಿ ಇಲ್ಲ, ಆ ಸಮಯ ಸರಿ ಇಲ್ಲ, ಈ ಸಮಯ ಸರಿ ಇಲ್ಲ ಅನ್ನುವ ಕಾರಣಗಳು ಅವೆಲ್ಲ ಸಾಕಷ್ಟು ಇರ್ತಾವ. ಇದು ಸೋಂಬೇರಿಗಳ ಹತ್ರ ಇರ್ತಕ್ಕಂಥ ವಿಚಾರಗಳು. ಅವ್ರ ಮಾತಿನಿಂದ ಗೊತ್ತಾಗ್ತದ ಅವರು ಸೋಂಬೇರಿಗಳು ಅಂತೇಳಿ. ಅವರು ಯಾವುದನ್ನ ಸಾಧಿಸ್ಬೇಕಂತೇಳಿ ಅಂತಿ ಎಲ್ಲ ಸುಮ್ಮನೆ ಮತ್ತೊಬ್ಬರಿಂದ ಅನುಕಂಪ ಪಡಿಬೇಕು, ಪುಗಸಟೆ ಗೌರವ ಪಡಿಬೇಕು, ತಾನು ಒಳ್ಳೆಯವರು ಅಂತೇಳಿ ತೋರ್ಸ್ಕೋಬೇಕು, ಯಶಸ್ವಿ ಪುರುಷ ಅಂತ ತೋರ್ಸ್ಕೋಬೇಕಂಬ ಬುಚ್ಚು ಹಂಬಲ ಅಷ್ಟೇ ಆಗ್ತದ. ಆದರೆ ಅವರು ಯಾವುದೇ ಸಾಧನೆಗಳನ್ನ ಮಾಡೋದಿಲ್ಲ.
ನಮ್ಮ ಸುತ್ತಮುತ್ತಲೂ ಕೂಡ ಕೆಲವು ಜನರು ಇರ್ತಾರ. ಸೋಂಬೇರಿಗಳ ಜೊತೆಯಲ್ಲಿ ನಾವು ಸೇರಬಾರದು. ಯಶಸ್ವಿ ವ್ಯಕ್ತಿಗಳ ಹತ್ರ ನಾವಿರ್ಬೇಕು. ಯಾಕಂದ್ರೆ ನಾವು ಯಶಸ್ವಿ ದಾರಿಯಲ್ಲಿ ಹೋಗ್ಬೇಕಾಗ್ಯದ. ಸೋಂಬೇರಿಗಳ ಜೊತೆ ನಾವಿದ್ದೇವೆ ಹೊತ್ತ ನಾವು ಸೋಂಬೇರಿ ಆಗಿ ಹೋಗ್ತೀವಿ. ಅವು ಗುಣನೇ ನಮಗೆ ಬರ್ತಾವ. ನಮ್ಮ ಮನುಷ್ಯನ ಒಂದು ಗುಣ ಹೆಂಗದಂದ್ರ, ಹೆಂಗ್ ಸುತ್ತಮುತ್ತಲು ವಾತಾವರಣ ಇರ್ತವಲ್ಲ, ಹೆಂಗ ಮನುಷ್ಯ ಪರಿವರ್ತನೆ ಆಗ್ತಾನ ಆ ವಾತಾವರಣಕ್ಕೆ ತಕ್ಕಂಗೆ, ಆ ಸಮಾಜಕ್ಕೆ ತಕ್ಕಂತೆ, ಆ ವ್ಯಕ್ತಿಗಳಿಗೆ ತಕ್ಕಂತೆ. ಅದಕ್ಕಾಗಿ ಮನುಷ್ಯನಿಗೆ ಸಂಘವೆಂಬುದು ಬಹಳ ಮುಖ್ಯ ಆಗ್ತದೆ. ಯಾರ ಜೊತೆಗಿರ್ತಾನ ಅವ್ರಂಗ್ ಬಣ್ಣ ಪಡಿತಾನ. ಆ ಕಾರಣಕ್ಕಾಗಿ ಆದಷ್ಟು ನಾವು ಯಶಸ್ವಿ ವ್ಯಕ್ತಿಗಳ ಹತ್ರ ಇರಕ್ ಪ್ರಯತ್ನ ಮಾಡಬೇಕು ಹೊರತು ಸೋಂಬೇರಿಗಳ ಹತ್ರ ಇರಕ್ ಪ್ರಯತ್ನ ಮಾಡಬಾರ್ದು. ಸೋಂಬೇರಿಗಳಿಂದ ನಮಗೂ ಕೂಡ ಸೋಂಬೇರಿ ಗುಣಗಳು ಬರಕ್ ಶುರುವಾಗ್ತಾವ. ಹೌದನ್ಸಕ್ ಶುರುವಾಗ್ತದ ಅವ್ರು ನೋಡಿ ನೋಡಿ. ಯಶಸ್ವಿ ವ್ಯಕ್ತಿಗಳ ಮತ್ತೆ ಮತ್ತೆ ಪ್ರಯತ್ನಶೀಲವನ್ನ ನೋಡಿ ನಾವು ಮತ್ತೆ ಮತ್ತೆ ಪ್ರಯತ್ನ ಮಾಡ್ಬೇಕು ಅನ್ನಿಸ್ತದ. ನಮ್ಮಲ್ಲಿ ನಮಗೆ ನಂಬಿಕೆ ಬರ್ತದ, ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದ. ಏನೋ ಮಾಡ್ಬೇಕು, ಏನೋ ಸಾಧಿಸ್ಬೇಕು ಅನ್ನೋ ಹಂಬಲ ತುಡಿತಗಳು ನಮ್ಮಲ್ಲಿ ಮಿಡಿಯಕ್ ಶುರು ಆಗ್ತಾವ. ಅದಕ್ಕಾಗಿ ಯಶಸ್ವಿ ವ್ಯಕ್ತಿಗಳ ಜೊತೆಗೆ ನಾವು ಇರೋದನ್ನ ಕಲಿಯಬೇಕು. ಮತ್ತೆ ಈ ಯಶಸ್ವಿ ವ್ಯಕ್ತಿಗಳನ್ನು ಗುರುತಿಸೋದು ಹೇಗೆ ಅಂದ್ರೆ, ಏನೇ ಹೇಳಿದ್ನಲ್ಲ ಅವೇ ಲಕ್ಷಣಗಳು. ಯಾರಿಗೆ ತಮ್ಮ ಮೇಲೆ ತಮಗೆ ನಂಬಿಕೆ ಇದೆ, ಆತ್ಮವಿಶ್ವಾಸ ಇದೆ, ಮತ್ತು ಮತ್ತೆ ಸೋತನು ಕೂಡ ಮತ್ತೆ ಮತ್ತೆ ಏನ್ ಪ್ರಯಾಣಿಸ್ತಾರಲ್ಲ, ಅಂಥವ್ರು ಯಶಸ್ವಿ ವ್ಯಕ್ತಿಗಳು. ಹಿಂಜರಿಯೋದಿಲ್ಲ ಅವ್ರು. ಅವಮಾನಗಳಾಗ್ಲಿ ಸ್ವೀಕರಿಸ್ತಾರ. ಸೋಲಿನಲ್ಲಿ ಕೂಡ ಸಾಧಿಸಿ ತೋರಿಸುವ ಛಲ ಅವರಲ್ಲಿರ್ತದ. ಕುಗ್ಗೋದಿಲ್ಲ ಅವರು. ಆ ನಂತರ ಋಣಾತ್ಮಕ ವಿಚಾರಗಳು ಅವರಲ್ಲಿ ಇರೋದೇ ಇಲ್ಲ. ಎಲ್ಲದರಲ್ಲಿಯೂ ಕೂಡ ಅವರು ಒಳ್ಳೆಯದನ್ನು ಕಾಣ್ತಿರ್ತಾರೆ. ಎಲ್ಲದರಲ್ಲಿ ಕೂಡ ಧನಾತ್ಮಕತೆಯನ್ನ ಕಾಣ್ತಾರ. ಪಾಸಿಟಿವ್ನೆಸ್ ಅವರಲ್ಲಿ ಹೆಚ್ಚಾಗಿರ್ತದೆ. ಅಂಥವ್ರು ಯಶಸ್ವಿ ವ್ಯಕ್ತಿಗಳು. ಅಂಥವ್ರನ್ನು ನಾವು ಈ ಗುಣಗಳಿಂದ ಗುರುತಿಸ್ಬೋದು. ಮತ್ತು ಸೋಂಬೇರಿಗಳಂತೂ ಗುರುತಿಸೋದು ಸುಲಭ ಅದು. ಅವ್ರು ಪ್ರತಿಯೊಂದಕ್ಕೂ ಕಾರಣವನ್ನು ನೀಡ್ತಾ ಹೋಗ್ತಾರೆ ಹೊರತು ತನ್ನನ್ನು ತಾನು ಹೊಣೆ ಮಾಡ್ಕೋದಿಲ್ಲ. ಎಲ್ಲದರಿಂದ ಜಾರ್ತಾರ ಅವ್ರು. ಎಲ್ಲದರಿಂದ ಜಾರ್ಕೊಂಡು ಎಲ್ಲದರಿಂದ ಗೌರವ ಬಯಸ್ತಾರೆ.
ಅವ್ರಿಗೆ ಸಿಗಲಾರ್ದ ಗೌರವ ಹೆಂಗ್ ಸಿಗಕ್ ಸಾಧ್ಯ? ಸೋಂಬೇರಿಗಳನ್ನ ಯಾರು ಗೌರವಿಸುವುದಿಲ್ಲ. ಸುಮ್ಮನೆ ಎಲ್ಲಾರ್ದೊಂದು ಹೇಳ್ಕೊಂಡ್ ಕುಂದಿರ್ತಾರ. ಮತ್ತ ಬೇರೆಯವರನ್ನ ಕಾರಣವನ್ನ ಮಾಡ್ತಾರ. ಭಗವಂತ ಬದುಕು ಇಷ್ಟು ಚಂದ ಕೊಟ್ಟಾನ, ಅಪ್ಪ ಏನ್ ಮಾಡ್ಲಿಲ್ಲ ನನ್ಗೆ, ಅವ್ವ ಏನ್ ಮಾಡ್ಲಿಲ್ಲ, ಅಣ್ಣ ಏನ್ ಮಾಡ್ಲಿಲ್ಲ, ತಮ್ಮ ಏನ್ ಮಾಡ್ಲಿಲ್ಲ, ಅವ್ರಿಗ್ನು ಅವ್ರ ಬದುಕದು, ನಮ್ ಸಲಹೆಗೆ ಅವ್ರಿದ, ನಮ್ ಸಲಹೆಗೆ ನಮ್ ಬದುಕು ಭಗವಂತ ಕೊಟ್ಟಾರ, ಸಾಧಿಸ್ಬೇಕಾಗ್ಯದ, ಯಶಸ್ವಿ ಆಗ್ಬೇಕಾಗ್ಯದ ಅನ್ನೋ ತಿಳುವಳಿಕೆ ಅವ್ನಿಗೆ ಇಲ್ಲವೇ ಇಲ್ಲ. ಮತ್ತ ನನ್ನ ಹಣೆ ಬರ ಚಲೋ ಇಲ್ಲ, ನನ್ಗೆ ಶಿಕ್ಷಣ ಸರಿ ಸಿಕ್ಕಿಲ್ಲ ಹೇಳಕ್ ಸಾವಿರಾರು ಕಾರಣಗಳಿರ್ತಾವ ಅವಲ್ಲಿ. ಅಂತ ವ್ಯಕ್ತಿಗಳು ಇದ್ರ ಅಂಥ ವ್ಯಕ್ತಿಗಳನ್ನ ನಾವು ದೂರ ಮಾಡ್ಬೇಕು. ಯಾಕಂದ್ರ ಅವರು ಯಶಸ್ವಿ ವ್ಯಕ್ತಿಗಳನ್ನು ಅಲ್ಲ, ಯಶಸ್ವಿ ವ್ಯಕ್ತಿಗಳು ಆಗಕ್ಕೂ ಬಿಡೋದಿಲ್ಲ ಮತ್ತೊಬ್ರನ್ನು, ಮತ್ತೊಬ್ರನ್ನ ಮುಂದೆ ಹೋಗಕ್ ಬಿಡಲ್ಲ. ಯಾಕಂತ ಅವರಲ್ಲಿ ಅಸೂಯೆ ತುಂಬಿಕೊಂಡೆವು. ತಾವು ಆಗ್ಯಾರನ ಮತ್ತೊಬ್ರು ಆಗ್ಬಾರ್ದು, ಆದರೆ ಸಹಿಸುವಂತ ಗುಣನೂ ಅವ್ರಿಂಗಿಲ್ಲ. ಅಂಥವ್ರ ಜೊತೆಗೆ ನಾವಿದ್ದೇವಂದ್ರ ನಾವು ಹಿಂದುಳಿತೀವಿ, ಮುಂದೆ ಹೋಗೋದಿಲ್ಲ. ಯಶಸ್ವಿ ವ್ಯಕ್ತಿಗಳಾಗಲು ಯಶಸ್ವಿ ವ್ಯಕ್ತಿಗಳ ಜೊತೆಗೆ ಇರುವ ಒಂದು ವ್ಯವಸ್ಥೆ ನಾವು ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ನಾವು ಹುಡುಕ್ಬೇಕು. ಅವರೊಂದು ಮಾದರಿ ಹಾಕಿರ್ತಾರ, ಅವ್ರ ದಾರಿ ತೋರಿಸ್ತಿರ್ತಾರ ನಮ್ಗ. ಅವ್ರು ನಡ್ದದ್ ನಾವು ನೋಡಿ ನಡ್ಯಕತ್ತೇವಂದ್ರೆ ಸಾಕು, ನಾವು ಕೂಡ ಯಶಸ್ವಿ ವ್ಯಕ್ತಿಗಳಾಗ್ತೀವಿ. ಅವರಿಂದ ಏನು ಮಾರ್ಗದರ್ಶನ ಬೇಕಿಲ್ಲ, ಅವ್ರ ನಡೆಯೋದೇ ಅವ್ರ ವರ್ತನೆಗಳೇ ನಮಗ್ ಮಾರ್ಗದರ್ಶನ ನೀಡ್ತಾವ. ಅದಕ್ಕೆ ಯಶಸ್ವಿ ವ್ಯಕ್ತಿಗಳ ಜೊತೆಗೆ ನಾವು ಸದಾ ಇರ್ಬೇಕು. ಧನ್ಯವಾದಗಳು.